ನಮಸ್ಕಾರ, ನಾನು ಚಂಗುಲಂಡ ಸೂರಜ್ ಅಂತ, ಹುದಿಕೇರಿ ವಲಯ ಕಾಂಗ್ರೆಸ್ನ ಅಧ್ಯಕ್ಷರು. ಅದೇ ರೀತಿ ಹುದಿಕೇರಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಒಬ್ಬ ಸದಸ್ಯ. ಅದೇ ರೀತಿ ನನ್ನ ಜೊತೆಯಲ್ಲಿರುವವರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘದ ಒಬ್ಬ ಸದಸ್ಯರು. ಅದೇ ರೀತಿ ಮತ್ರಂಡ ರೇಖಾ ಪೊನ್ನಪ್ಪ ಅವರು ಕೂಡ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರು. ಇವರು ಕೋಳರ ಯಮುನಾರ್ ಅಂತ ಹೇಳಿ ಪೊನ್ನಂಪೇಟೆ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಹುದಿಕೇರಿ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರು. ನೂರರ ಮನೋಹರ್ ಅಂತ ಅವರು ಹುದಿಕೇರಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರು. ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಹುದಿಕೇರಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಡೆದಿರುವ ಅವ್ಯವಹಾರವನ್ನು ತನಿಖೆ ನಡೆಸುವ ಬಗ್ಗೆ ಹಾಗೂ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರು ಚುನಾವಣಾ ಮತದಾರ ಪಟ್ಟಿಯಲ್ಲಿ ಅಕ್ರಮ ನಡೆಸಿರುವ ಬಗ್ಗೆ. ಮುಖ್ಯವಾಗಿ ರಸಗೊಬ್ಬರ ಹಗರಣ ಕಳೆದ 3 ವರ್ಷಗಳ ಅವಧಿಯಲ್ಲಿ ಹುದಿಕೇರಿ ಬ್ಯಾಂಕಿನಲ್ಲಿ ಸಹಕಾರ ಸಂಘದಲ್ಲಿ ಸುಮಾರು 800 ಬ್ಯಾಗು MOP, 7090 bag urea ಹಾಗೂ 4920 ಬ್ಯಾಗ್ ಫ್ಯಾಕ್ಟಂಪಾಸ್, ಹೀಗೆ ಒಟ್ಟು 12,810 ಬ್ಯಾಗ್ ರಸಗೊಬ್ಬರವನ್ನು ಅಕ್ರಮವಾಗಿ ಕಾಳಸಂತೆಯಲ್ಲಿ ಮಾರಾಟ ಮಾಡಿರ್ತಾರೆ. ಈ ಮಾಹಿತಿಯನ್ನು ನಾವು ಮಾಹಿತಿ ಹಕ್ಕು ಯೋಜನೆ ಮಾಹಿತಿ ಹಕ್ಕಿನಡಿ ಕೃಷಿ ಅಧಿಕಾರಿ ವಿರಾಜಪೇಟೆ ಇವರಿಂದ ಪಡೆದುಕೊಂಡಿದ್ದೇವೆ. ಅದರಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಇದರಲ್ಲಿ ಈ ಅಕ್ರಮ ನಡೆಸಿರುವ ಈ ಅಕ್ರಮದಲ್ಲಿ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಯವರು ನೇರವಾಗಿ ಭಾಗಿಯಾಗಿರುತ್ತಾರೆ. ಈ ಗೊಬ್ಬರ ಆ್ಯಕ್ಚುಲಿ ಕಳೆದ 3 ವರ್ಷಗಳಲ್ಲಿ ಗೊಬ್ಬರದ ಅಭಾವವಿತ್ತು. ಆ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಹೊರ ಜಿಲ್ಲೆಗಳಿಗೆ ಗೊಬ್ಬರ ಮಾರಾಟ ಮಾಡಬಾರದು ಎಂಬ ನಿಯಮ ಇತ್ತು. ಹುದಿಕೇರಿ ಸಹಕಾರ ಸಂಘದಲ್ಲಿ ಸಗಟು ವ್ಯಾಪಾರದ ಲೈಸೆನ್ಸ್ ಇತ್ತು. ಇವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ನಮ್ಮ ಸಂಘದ ಸದಸ್ಯರಿಗೆ ಗೊಬ್ಬರ ಸಿಗ್ತಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಇವರು ಹೊರ ಜಿಲ್ಲೆಗಳಿಗೆ ಅಕ್ರಮವಾಗಿ ಗೊಬ್ಬರವನ್ನು ಮಾರಿದ್ದಾರೆ. ಇವರಿಗೆ ನಿಯಮ ಗೊತ್ತಿದೆ ಮಾರಬಾರದಂತ. ನಮ್ಮಂಥ ಸದಸ್ಯರು ಇವರನ್ನು ಆಯ್ಕೆ ಮಾಡಿ, ಆಡಳಿತ ಮಂಡಳಿಯನ್ನು ಆಯ್ಕೆ ಮಾಡಿ ಅವರಿಗೆ ಅವಕಾಶ ಕೊಟ್ಟಿದ್ದೇವೆ ನಮ್ಮ ಸೇವೆ ಮಾಡಲು. ಅದೇ ರೀತಿ ನಮ್ಮ ಹಣದಲ್ಲಿ ಸಂಘದ ಒಬ್ಬ ಕಾರ್ಯನಿರ್ವಾಹಕ ಅಧಿಕಾರಿಗೆ ಸಂಬಳ ಕೊಟ್ಟು ಅವರನ್ನು ಸಂಘವನ್ನು ಮುನ್ನಡೆಸಲು ಬಿಟ್ಟಿದ್ದೀವಿ. ಆದರೆ ಅವರೆಲ್ಲ ಸೇರಿ ಸಂಘವನ್ನು ಮುಳುಗಿಸುವ ಹಂತಕ್ಕೆ ತಲುಪಿಸಿದ್ದಾರೆ. ಇಂದು ಸಂಘವು ಬಿ ಕ್ಯಾಟಗರಿಗೆ ಬಂದು ನಿಂತಿದೆ.
ಅದಲ್ಲದೆ ಚುನಾವಣಾ ಮತದಾರ ಪಟ್ಟಿಯ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಕಳೆದ 2-3 ವರ್ಷಗಳಿಂದ ಸಂಘದ CEOರವರು ತಮಗೆ ಅನುಕೂಲವಾಗುವ ರೀತಿಯಲ್ಲಿ, ಎಂದರೆ ಒಂದು ಪಕ್ಷದ ಹುದ್ದೆ ನಿರ್ವಹಿಸಿದ ರೀತಿಯಲ್ಲಿ ಸಂಘದ ಕಾರ್ಯನಿರ್ವಹಿಸಿದ್ದಾರೆ. ಚುನಾವಣೆಯಲ್ಲಿ ಭಾಗವಹಿಸಲು ಪ್ರಮುಖವಾಗಿ ಕನಿಷ್ಠ 2 ಮಹಾಸಭೆಗೆ ಹಾಜರಾಗಬೇಕೆಂದು ನಿಯಮ ಇದೆ. ಇವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ತಮಗೆ ಅನುಕೂಲವಾಗುವವರಿಗೆ ಮಹಾಸಭೆಗೆ ಹಾಜರಾತಿಗೆ ಅವಕಾಶ ಕೊಟ್ಟಿದ್ದಾರೆ. ಅದು ಬಿಟ್ಟು ಹಲವಾರು ಜನರಿಗೆ ಮಹಾಸಭೆಗೆ ಇಲ್ಲ ಸಲ್ಲದ ನೆಪ ಹೇಳಿ ಅವಕಾಶಕ್ಕೆ ವಂಚನೆ ಮಾಡಿದ್ದಾರೆ. ಇದನ್ನು ಮನಗಂಡ ಸಂಘದ ಸದಸ್ಯರು CEOರವರ ವಿರುದ್ಧ ಜಿಲ್ಲಾ ನಿಬಂಧಕರಿಗೆ ದೂರು ಸಲ್ಲಿಸಿದ್ದಾರೆ. ಇವರು ಮತದಾರ ತಯಾರಿಸುವಲ್ಲಿನ ವಿಫಲತೆಯನ್ನು ಮನಗಂಡ ಸಹಕಾರ ಸಂಘದ ಉಪನಿಬಂಧಕರು ಸಂಘಕ್ಕೆ ಆಡಳಿತಾಧಿಕಾರಿಯನ್ನು ನೇಮಕ ಮಾಡಿದ್ದಾರೆ. ಹೀಗೆ ಇವರು ಈ ಚುನಾವಣೆಯಲ್ಲಿ ಚುನಾವಣಾ ಪ್ರಕ್ರಿಯೆ ಹಾಗೂ ಸಂಘದ ವಿಚಾರದಲ್ಲೂ ಅಕ್ರಮ ಎಸಗಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಇವರು ನಡೆಸಿರುವ ಅಕ್ರಮ ಹಾಗೂ ಅವ್ಯವಹಾರವನ್ನು ಸಹಕಾರ ಸಂಘಗಳ ಕಾಯ್ದೆ ಕಲಂ 64ರ ಅನ್ವಯ ತನಿಖೆ ನಡೆಸಲು ಮಾನ್ಯ ಸಹಕಾರ ಸಚಿವರು ಹಾಗೂ ಸಹಕಾರ ಸಂಘಗಳ ಉಪನಿಬಂಧಕರು ಕೊಡಗು ಜಿಲ್ಲೆ ಇವರಿಗೆ ದೂರು ಸಲ್ಲಿಸಿರುತ್ತೇವೆ. ಮೇಲ್ಕಂಡ ಅವ್ಯವಹಾರಗಳಲ್ಲಿ ಸಂಘದ ಕಾರ್ಯನಿರ್ವಹಣಾಧಿಕಾರಿ ತಮ್ಮಯ್ಯರವರು ನೇರವಾಗಿ ಭಾಗಿಯಾಗಿರುವುದು ಮೇಲ್ನೋಟಕ್ಕೆ ಕಂಡುಬಂದಿರುವುದರಿಂದ ಇವರನ್ನು ಅಮಾನತಿನಲ್ಲಿ ಇಟ್ಟು ತನಿಖೆ ನಡೆಸಬೇಕಂತ ನಾವು ಪತ್ರಿಕಾಗೋಷ್ಠಿಯ ಮೂಲಕ ಒತ್ತಾಯಿಸ್ತೇವೆ. ಒಬ್ಬ ಸಂಘದ ಕಾರ್ಯನಿರ್ವಹಣಾಧಿಕಾರಿ ಅಲ್ಲೇ ಇದ್ದರೆ ನ್ಯಾಯಸಮ್ಮತವಾದ ತನಿಖೆ ನಡೆಸಲು ಅಸಾಧ್ಯ ಎಂಬುದು ನಮ್ಮ ಅನಿಸಿಕೆ. ಅದಕ್ಕಾಗಿ ಅವರನ್ನು ಅಮಾನತಿನಲ್ಲಿಟ್ಟು ತನಿಖೆ ನಡೆಸಬೇಕಾಗಿದೆ. ಇದೂ ಅಲ್ಲದೆ ತನಿಖೆ ನಡೆಸಬೇಕಾದ ಹಲವು ವಿಚಾರಗಳಿವೆ. ಅದನ್ನು ನಿಯಮ 64ರ ಅಡಿಯೇ ತನಿಖೆ ನಡೆಸಬೇಕು. ಒಬ್ಬ ಆಡಳಿತ ಮಂಡಳಿಯ ಅವರ ಚುನಾವಣೆ ನಡೆದು ಹೊಸದಾಗಿ ಆಯ್ಕೆಯಾದ ಆಡಳಿತ ಮಂಡಳಿಯವರು ಒಬ್ಬ ಪರಿಣತ ಸದಸ್ಯರನ್ನು ನೇಮಕ ಮಾಡಿಕೊಳ್ಳಬೇಕಾಗಿತ್ತು. ಆದರೆ 5 ವರ್ಷಗಳಿಂದ ನೇಮಕ ಮಾಡದೆ ಬೈಲಾ ಉಲ್ಲಂಘನೆ ಮಾಡಿದ್ದಾರೆ. ಸಂಘದಲ್ಲಿ ಕೃಷಿ ಇಲಾಖೆಯಿಂದ 1 ವರ್ಷದ ಹಿಂದೆ ಗೋದಾಮನ್ನು ಸಂಘದ ಜಾಗದಲ್ಲಿ ನಿರ್ಮಿಸಿರುತ್ತಾರೆ. ಇದನ್ನು ನಿರ್ಮಿಸಲು ಮಹಾಸಭೆಯಲ್ಲಿ ಚರ್ಚೆ ನಡೆಸಿ ಅನುಮೋದನೆ ಪಡೆದಿರುವುದಿಲ್ಲ. ಸಂಘಕ್ಕೆ ಗೋದಾಮಿನ ಅವಶ್ಯಕತೆ ಇಲ್ಲದಿದ್ದರೂ ರೂಪಾಯಿ 70 ಲಕ್ಷ ಸರ್ಕಾರದಿಂದ ಸಾಲ ಪಡೆದು ಗೋದಾಮು ನಿರ್ಮಿಸಿರುತ್ತಾರೆ. ಈ ನಿರ್ಮಿಸುವಾಗ ನೀಲಿನಕ್ಷೆ ತಯಾರಿಸಿ ಮಹಾಸಭೆಯಲ್ಲಿ ಮಂಡಿಸಿ ಮಹಾಸಭೆಯ ಅಂಗೀಕಾರ ಪಡೆದು ಟೆಂಡರ್ ಕರೆದು ನಿರ್ಮಿಸಬೇಕಾಗಿತ್ತು. ಯಾವುದನ್ನು ಮಾಡದೆ ಆಡಳಿತ ಮಂಡಳಿಯವರು ಸಂಘದ CEO ತಮ್ಮಯ್ಯನವರು ಬೇಜವಾಬ್ದಾರಿ ಆಡಳಿತ ನಡೆಸಿದ್ದಾರೆ. ವ್ಯಾಪಕ ವಹಿವಾಟಿನಲ್ಲಿ 31/3/2023ರವರೆಗೆ ವ್ಯವಹಾರ ನಡೆಸಿ ಕೇವಲ 4,97,104 ವ್ಯಾಪಕ ಲಾಭ ಗಳಿಸಿದೆ. ಅದರಂತೆ 31/3/2022ಕ್ಕೆ 12,56,842 ಗಳಿಸಿದೆ. ಅದರ ವ್ಯತ್ಯಾಸ ರೂಪಾಯಿ 7,59,738 ಆಗಿರುತ್ತದೆ. ಇದು ಸಂಶಯಕ್ಕೆ ಎಡೆ ಮಾಡಿಕೊಡುತ್ತದೆ. ಆದ್ದರಿಂದ ಕಳೆದ 5 ವರ್ಷದ ಖರೀದಿ ಮತ್ತು ಮಾರಾಟವನ್ನು ತನಿಖೆ ಮಾಡುವುದು.
ಬಡ್ಡಿ ಸಹಾಯಧನ ಮಹಾಸಭೆಯ ಪುಸ್ತಕದ ಪುಟ ಸಂಖ್ಯೆ 32ರಲ್ಲಿ ಸರ್ಕಾರದಿಂದ ಬರಲು ಬಾಕಿ ಇದ್ದದ್ದು ರೂಪಾಯಿ 15,46,136 ಪ್ಲಸ್ ವರದಿ ಸಾಲಿನಲ್ಲಿ ಬರಬೇಕಾದದ್ದು 60,31,061. ವರದಿ ಸಾಲಿನಲ್ಲಿ ಬಂದದ್ದು 16,59,742, ಬರಲು ಬಾಕಿ 59,17,454 ಎಂದು ತೋರಿಸಲಾಗಿದೆ. ಆದರೆ ಪುಸ್ತಕದ ಪುಟ ಸಂಖ್ಯೆ 63ರಲ್ಲಿ ಲಾಭದ ಕಾಲಂನಲ್ಲಿ 57,60,937 ಲಾಭಕ್ಕೆ ತೆಗೆದುಕೊಳ್ಳಲಾಗಿ ಸಾಲ ಮೂಲ ಪುಟ ಸಂಖ್ಯೆ 66ರಲ್ಲಿಯೂ 57,60,937 ಎಂದು ತೋರಿಸಿ ಇದರ ವ್ಯತ್ಯಾಸ 1,56,518 ಎಲ್ಲಿ ಹೋಯಿತು, ಏನಾಯಿತು, ಅದರ ಬಡ್ಡಿ ಸಹಾಯಧನದ ವಿವರ ಆಡಿಟ್ ವರದಿಯನ್ನು ಆಡಳಿತ ಮಂಡಳಿಯವರು ಎಲ್ಲಿಯೂ ತೋರಿಸಿರುವುದಿಲ್ಲ. ಆದ್ದರಿಂದ ಇದು ಸಂಶಯಕ್ಕೆ ಎಡೆ ಮಾಡಿಕೊಡುವುದರಿಂದ 5 ವರ್ಷದ ಬಡ್ಡಿ ಸಹಾಯಧನದ ಪ್ರಸ್ತಾವನೆಯನ್ನು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನಿಂದ ಪಡೆದು ತನಿಖೆ ನಡೆಸಬೇಕು ಅಂತ ನಾವು ಒತ್ತಾಯಿಸ್ತೇವೆ. ಹಾಗೆ ಪಿಗ್ಮಿ ಸಾಲ, ಓಡಿ ಸಾಲ 2019-21ನೇ ಸಾಲಿಗೆ 2,56,00,731, 2021-2021 ಸಾಲಿಗೆ ರೂಪಾಯಿ 2,72,033, 2,72,33,255, 2021-22 ಸಾಲಿಗೆ 2,52,47,836 ಹಾಗೂ 2022-23ನೇ ಸಾಲಿಗೆ 2,32,26,521 ವಾಯ್ದೆ ಮೀರಿ ಬಾಕಿ ಸಾಲವಾಗಿರುತ್ತದೆ. 4 ವರ್ಷದ ಸಾಲ ಒಟ್ಟು 2 ಕೋಟಿಯ ಮೇಲೆ ಇದ್ದು ವಸೂಲಾತಿಗೆ ಆಡಳಿತ ಮಂಡಳಿ ಹಾಗೂ CEO ತಮ್ಮಯ್ಯನವರು ಗಮನ ಹರಿಸಲಿಲ್ಲ. ಇದು ಒಂದು ಗಂಭೀರ ಸಂಗತಿಯಾಗಿದ್ದು ಸೂಕ್ತ ತನಿಖೆ ನಡೆಸಬೇಕಾಗಿದೆ. ಆಭರಣ ಸಾಲವು 31/3/2023ಕ್ಕೆ 5,15,02,197 ಬಾಕಿ ಇರುವುದು. ಇದು ಸಹ ವಾಯ್ದೆ ಮೀರಿದ ಸಾಲವಾಗಿರುತ್ತದೆ. ಇದರಲ್ಲಿ ನಕಲಿ ಚಿನ್ನಾಭರಣಕ್ಕೆ ಸಾಲ ನೀಡಲಾಗಿದೆ ಎಂಬ ಸಂಶಯ ಇದೆ ಹಾಗೂ ಸಾಲ ಕೊಡುವ ಮಿತಿಯನ್ನು ಮೀರಿ ಸಾಲ ನೀಡಲಾಗಿದೆ. ಸಂಘಕ್ಕೆ ಸ್ವಂತ ಅಕ್ಕಿ ಗಿರಣಿ ಇದ್ದು ಇದರ ವ್ಯವಹಾರದ ಬಗ್ಗೆ ಆಡಳಿತ ಮಂಡಳಿಯವರ ವರದಿಯಲ್ಲಾಗಲಿ ಆಡಿಟ್ ವರದಿಯಲ್ಲಾಗಲಿ ಮಾಹಿತಿ ಇರುವುದಿಲ್ಲ. ಇದು ದುರುಪಯೋಗದ ಸಂಶಯವಾಗಿದೆ. ಹಾಲಿ ನಿರ್ದೇಶಕರು ಮುಂದಿನ ಸಲ ಚುನಾವಣೆಗೆ ಸ್ಪರ್ಧಿಸದಂತೆ ಅನರ್ಹಗೊಳಿಸಬೇಕಾಗಿದೆ. ಈ ಅವ್ಯವಹಾರಕ್ಕೆ ಸಂಘದ CEO ತಮ್ಮಯ್ಯನವರು ಮುಖ್ಯ ಕಾರಣಕರ್ತರಾಗಿರುವುದರಿಂದ ಇವರನ್ನು ಅಮಾನತಿನಲ್ಲಿಟ್ಟು ತನಿಖೆ ಮಾಡಿ ಸಂಘದ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ನಾನು ಪತ್ರಿಕಾಗೋಷ್ಠಿ ಮೂಲಕ ಒತ್ತಾಯಿಸ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.